ಎಲ್ಲರಿಗೆ ಹೋರಾಟ, ಎಲ್ಲರಿಗೆ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು, ಎಲ್ಲರಿಗೆ ಹೋರಾಟ, ಎಲ್ಲರಿಗೆ ಹೋರಾಟ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕು ಬೇಕೇ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲರಿಗೆ ಹೋರಾಟ, ಎಲ್ಲರಿಗೆ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು. ಎದರ ಸಲುವಾಗಿ ಹೋರಾಟ, ಎದರ ಸಲುವಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲರಿಗೆ ಹೋರಾಟ, ಎಲ್ಲರಿಗೆ ಹೋರಾಟ. ಭಾರತ್ ಮಾತಾ ಕಿ.
ಆಮರಣೆ ಉಪವಾಸ ತೋರಿಸ್ತೀನಲ್ರಿ, ನೋಡ್ತೀರಿ ಸರ್?
ಕೊಡಂಗಿಲ್ಲ ಸ್ವಚ್ಛ ಹೇಳ್ತೀನಿ ನಿಮ್ಗೆ. ಯಾಕಂದ್ರೆ ನಿಮ್ಮದು ಸಂರಕ್ಷಣೆ ನಮ್ಮ ಜವಾಬ್ದಾರಿ ಇರ್ತೈತಿ.
ಅದೇ ನೋಡಿ ತೋರಿಸ್ತೀನಿ ಸರ್, ನೋಡ್ತೀರಿ, ನೋಡ್ತೀರಿ, ತೋರಿಸ್ತೀನಿ
ನೀವು ಮನವಿ ಕೊಡ್ಲಾಕ ಅವಕಾಶ ಕೊಟ್ಟೈತೆ, ಮನವಿ ಕೊಡ್ರಿ.
ಸರ. ನೀವು ಕನ್ಫ್ಯೂಸ್ ಮಾಡಬೇಡ್ರಿ, ತೋರಿಸ್ತೀನಿ ಅಂತ ಹೇಳತ್ತೀನಿ ಅದಕ್ಕೆ ಸಮಾಧಾನ ಅದರಿ.
ಕನ್ಫ್ಯೂಸ್ ಯಾರು ಮಾಡಾಕ್ತಾರ ತಮ್ಮ?
ಮತ್ತೆ ಹೊಳ್ಳಿ ಅದೇ ನೀವು ಕಂಟಿನ್ಯೂ ಮಾಡತ್ತೀರಲ್ಲ ಇದು.
ತಹಸೀಲ್ದಾರ್ ಆದೇಶ ಐತಲ್ಲ, ಕನ್ಫ್ಯೂಸ್ ಯಾರು ಮಾಡಾಕ್ತಾರೆ?
ನೀವು ಕೊಡಂಗಿಲ್ಲ ಅಂದ್ರಲ್ಲ, ಪರ್ಮಿಷನ್ ಕೊಟ್ಟು ತೋರಿಸ್ತೀನಿ ಅಂತ ಹೇಳತ್ತೀನಲ್ರಿ ನಾನು.
ಹೌದು ಹೌದು, ನೀವು ಅದನ್ನ ಕೇಳ್ರಿ ಅವ್ರಿಗೆ. ಅವ್ರು ಕೊಟ್ರ ಅಂದ್ರೆ ಕುಂದ್ರಿ, ನಿಮ್ಗೆ ಯಾರು ಬೇಡ.
ಅದೇ ಅವ್ರಿಗೆ ಕೇಳ್ತೀರಿ ಹೊಳ್ಳಿ ಹೊಳ್ಳಿ ಬತ್ ನೀವೇ ಮತ್ತೆ ನಮ್ಮ ಚರ್ಚೆ ಕೇಳ್ತೀರಲ್ಲ, ನಾವೇ ಮಾಡೋದು.
ನಾ ಏನ್ ಮಾಡತ್ತೇನೆ ಹೇಳ್ತೇನೆ ನಿಮಗೆ, ಅಲ್ಲಿ ಕೊಡ್ತೀವಿ ಕುಂದಿರ್ತೀವಿ ಅಂತಂದ್ರೆ ಅರ್ಥ ಏನದನ?
ಆಯ್ತು ಬಿಡ್ರಿ ಸರ್, ಆಯ್ತು ಬಿಡ್ರಿ. ಹೊಳ್ಳೊಳ್ಳಿ ಎಷ್ಟು ಸರಿ ಹೇಳ್ತೀರಿ ಹೊಳ್ಳಿ ಮತ್ತೆ
ಮತ್ತೆ ಅದನ್ನ ಹೇಳ್ತಾರಲ್ಲ, ತಾವೇ ಅದನ್ನ ಹೇಳ್ತಾರಲ್ಲ.
ಪ್ರತಿಯೊಂದು ವೈಯಕ್ತಿಕ ಹೋಗ್ಬೇಡ್ರಿ.
ನೀವು ಹೇಳಾಕತ್ತೀವಿ ಮತ್ತೆ ಅದನ್ನ ಹೇಳೋದು ಅರ್ಥ ಏನದ?
ಇಲ್ರಿ, ವಿಷಯ ಏನು ಅಲ್ಲ, ಆಗಲ್ಲ ಮತ್ತೆ
ಅವ್ರು
ಯಾರು ಕೊಟ್ರಿ ಇರ್ರಿ ಪಟೀಲ.
ಹೇಳಾಕತ್ತೀವಿ ಮತ್ತೆ ಅದನ್ನ ಹೇಳೋದು ಅರ್ಥ.
ನೀವು ಸರ, ನೀವು ಒಂದ್ ಕೆಲಸ ಮಾಡ್ರಿ, ಮಾಧ್ಯಮ ಕೇಳ್ಬೇಡ್ರಿ. ನಾವು ಉಪವಾಸ ಸತ್ಯಾಗ್ರಹ ಕೊಡಂಗಿಲ್ಲ ಪರ್ಮಿಷನ್ ನೀವು ಕೇಳಿ ಹೇಳ್ಬೇಡ್ರಿ ಮಾಧ್ಯಮಕ್ಕೆ.
ಕೊಟ್ಟೈತೆ
ಸರ, ಮಾಧ್ಯಮಕ್ಕೆ ಕೇಳ್ತಾರ ಸಾಹೇಬ್ರು, ಉಪವಾಸ ಸತ್ಯಾಗ್ರಹ ಅವ್ರ ಪರ್ಮಿಷನ್ ಕೊಡಂಗಿಲ್ಲ ಅಂತ.
ಅರೆ ಕೊಟ್ಟೆ ಇಲ್ಲ, ಅದನ್ನ ಹೇಳ್ತೇನೆ ನಿಮಗ.
ಕೊಟ್ಟಿಲ್ಲ ಅಂದ್ರೆ ನೀವು ಕೊಡಲ್ಲನ್ರಿ?
ಯಾರ ತಹಸೀಲ್ದಾರ್ ಅವ್ರು ಕೊಟ್ಟದಾರ ತಮ್ಮ ಆದೇಶ?
ನೀವು
ಮತ್ತೆ ಅದನ್ನ ನೀವು ಹೇಳ್ತೀರ ಅದನ್ನ ಇಲ್ಲ ಅಂತ ಹೇಳ್ತೈತಲ್ಲ ನಿಮಗ,
ನೀವು ನಾ ಕೊಡಂಗಿಲ್ಲ ಅಂತ ಹೇಳ್ತೀರಿ. ಇವರು ಆಡ ವ್ಯಾಪಾರ ಮಾಡ್ತಾರ,
ಇಲ್ಲ ಅಂತ ಹೇಳ್ತೈತಲ್ಲ. ಒಳ್ಳೆ ಅದನ್ನ ಮಾತಾಡಿದ್ರೆ ಅರ್ಥ ಏನೈತಿ? ಹೇಳೈತಿ ಅದನ್ನ ಮಾತಾಡ.
ನೀವು ಮಾತಾಡತ್ತೀರಿ ಒಳ್ಳೊಳ್ಳೆ. ಇಲ್ಲ, ಏ ಅದಕ್ಕೆ ಅಂದಿಲ್ರಿ, ಅವ್ರು ಪರ್ಮಿಷನ್ ಇಲ್ಲ ಅಂತಾರಲ್ಲ, ತೋರಿಸ್ತೀನಿ ನಾ ಇಲ್ಲಿ ಮಾಡಿದ್ದು.
ಏ ನಮ್ ತಹಸೀಲ್ದಾರ್ ಆದೇಶ ತಮ್ಗೆ ತೋರ್ಸೈತಲ್ಲ,
ಮಾತು ಚೇಂಜ್ ಮಾಡ್ಬೇಡ್ರಿ, ಮಾತು ಚೇಂಜ್ ಮಾಡ್ಬೇಡ್ರಿ.
ಮಾತೆಲ್ ಚೇಂಜ್ ಮಾಡೇನೆ.
ನೀವು ಇದ್ದಿದ್ ಮಾತಾಡ್ರಿ. ಇನ್ನೇನು ಏ ಪರ್ಮಿಷನ್ ಎಲ್ಲ ಉಪವಾಸ ಸತ್ಯಾಗ್ರಹ ಅಂತ ಎಲ್ಲಿಲ್ಲ ತೋರಿಸ್ತೀನಲ್ರಿ ನಾವೇ.
ಹೌದು, ಉಪವಾಸ. ಏ ತಹಸೀಲ್ದಾರ್ ಹೇಳ್ರಿ, ನಾ ಕರ್ನಾಟಕ ಬರ್ತೈತೆ ಬರ್ತೈತೆ.
ನೀವು ಕರ್ನಾಟಕದಾಗ, ನಾನು ಕರ್ನಾಟಕದಾಗ, ಕರ್ನಾಟಕ ಬಿಟ್ಟಿಲ್ಲ, ಕರ್ನಾಟಕದಾಗ ಹೋರಾಟ ಆಗೈತಿ.
ತಹಸೀಲ್ದಾರ್ ಅವ್ರ ಆದೇಶ ಇಲ್ಲ ಕೊಡ್ರಿ ನಿಮ್ ಕುಂದ್ರಲಕ. ಎಲ್ಲದ ಆದೇಶ ನಿಮಗ್ ಕುಂದ್ರಲಕ?
ಕೊಡೋದದ ಈಗ ಮಾತಾಡಿದೆವು.
ನಮ್ಗೆ ತಹಸೀಲ್ದಾರ್ ಕೊಟ್ಟಿಲ್ಲ, ತಪ್ಪ ತಹಸೀಲ್ದಾರ್ ಅದು ಕೇಳೋಣ.
ಈಗ ಅವ್ರಿಗೆ ಅರ್ಜಿ ಕೊಟ್ಟು ಅಣ್ಣ ಸಾಹೇಬ ಮಾತಾಡೋದು ಯಾರಿ?
ತಹಸೀಲ್ದಾರ್ ಆದೇಶ ಕೊಟ್ರ ಕುಂದ್ರ, ನಿಮ್ಗೆ ಯಾರು ಬೇಡ ಅಂದಾರ?
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ತಹಸೀಲ್ದಾರ್ ಆದೇಶ ಕೊಟ್ರ ಅವ್ರದ್ದು ಏನ್ ತಕರಾರದ? ನಮ್ ಪ್ರೊಟೆಕ್ಷನ್ ಸಂಬಂಧ ಅಂತೇಳಿ ಇವ್ರು ಏನ್ ನಮ್ಮ ವಿರೋಧಿಗಳದಾರ ನೋಡ್ರಿ ಗೌಡ್ರ, ಅವ್ರ ರೈತರ
ಏ ಹಂಗ ಹಂಗ ಅವ್ರು ಹಂಗ ಹೇಳ್ರಿ, ಅವ್ರು ಹಂಗ ಹೇಳ್ರಿ,
ಇಲ್ಲ ಗೌಡ್ರ, ನಿಮ್ಗ ಹಂಗ
ಮಕ್ಕಳದಾರ,
ಓ ಅವ್ರು ಹಂಗ ಹೇಳ್ರಿ.
ಕನ್ಫ್ಯೂಸ್ ಆಗ್ಯದ.
ಅವ್ರದ್ದೇನು ಇಲ್ಲ ಆದೇಶ ತಹಸೀಲ್ದಾರ್
ಅವ್ರು ಯಾಕತ್ತಾರ್ರಿ ನಮ್ಗ ಕಾಯಂ ರೈತರು ಸಹಕಾರ ಅದಾರ.
ಅದ ಆದೇಶ ಕೊಟ್ರ ಕುಂದ್ರಲಿ, ಇಲ್ಲ ಅಂತಾರ ನಾವ್
ಈ ಎಲ್ಲಾ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರು ಅಡ್ಡಿಲ್ಲ ರೈತರ ಹೋರಾಟಕ್ಕ.
ಈಗ
ತಹಸೀಲ್ದಾರ್ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಕೇಳೋಣ.
ಅಲ್ರಿ, ಒಂದ್ ಸ್ವಾಮಿಗಳು ಒಂದ್ ಸೆಕೆಂಡ್ ರೀ, ಸ್ವಾಮಿಗಳು ಈ ಉಪವಾಸ ಸತ್ಯಾಗ್ರಹ ಒಂದ್ ಸೆಕೆಂಡ್, ಏ ಒಂದ್ ಸೆಕೆಂಡ್ ನಿಂದ್ರಿ.
ಆ ತಹಸೀಲ್ದಾರ್ ಕೊಡ್ಬೇಕ್ರಿ ಅದನ್ನ.
ಸ್ವಾಮಿಗಳು ಉಪವಾಸ ಸತ್ಯಾಗ್ರಹ ಕೂಡ್ತಾರ ಅಂತ ಹೇಳಿ ಅಂದ್ರೆ ಇಂಟೆಲಿಜೆನ್ಸ್ ಅವ್ರ ರಿಪೋರ್ಟ್ ತಗೋತೀರಿ, ಸ್ವಾಮಿಗಳಿಗೆ ರೋಡ್ ಮೇಲೆ ತಂದು ನಿಂದ್ರದಾಗ ರಿಜೆಕ್ಟ್ ಮಾಡ್ತೀರಿ ನೀವು. ಒಂದ್ ಸ್ವಾಮೀಜಿ ಅವ್ರ ಮರ್ಯಾದೆ ಇಲ್ಲ ನಿಮ್ ಬಲ್ಯಕ.
ಅದೇ DC ಅವ್ರು ಕೇಳೋಣ.
ಏ ಕೇಳ್ರಲೆ ಸತೀಶ, ಎಲ್ಲಿ ಕೇಳ್ರಲೆ?
ಒಂದ್ ನಿಮಿಷ ಹೇಳ್ತೀನಿ ಅಲ್ರಿ, ನಿಮಗೆಲ್ಲ ಇಂಟೆಲಿಜೆನ್ಸ್ ಸ್ವಾಮಿಗಳು ಕೊಡ್ತಾರ, ಮೀಡಿಯಾದಾಗ ಮಾಧ್ಯಮದಾಗ ಬಂದಿದ, ಇವತ್ತೇ ಬಂದಿಲ್ಲ.
ನೀವು ಈ ರೀತಿ ಮಾತಾಡೋದಲ್ಲ ಅದು. ಕೇಳ್ರಲ್ಲ ಹೇಳ್ತೀನಿ ನಾನು. ನೀವು ಮಾಧ್ಯಮದವ್ರ ಮುಂದೆ ಮಾತಾಡ್ರಿ. ನಿಮ್ಗೇನು ಆದೇಶ ಆಗೈತೆ ಅದನ್ನ ಸ್ಪಷ್ಟವಾಗಿ ಹೇಳ್ತೈತಿ.
ಯಾವಾಗ ಆಗ್ಯದ ಆದೇಶ?
ನಿಮ್ಗೆ ಯಾವಾಗ ಹೇಳಿದಾರ ಫೋನ್ ಮಾಡಿ
ನೀವು 11 ಗಂಟೆಗೆ ತೋರಿಸಿರಿ ನಾವು, ನೀವು ಫೋನ್ ಹಚ್ಚಿರಿ ನನಗೆ, ನೀವು ಫೋನ್ ಹಚ್ಚಿರಿ ನನಗೆ, ನೀವು ನನಗೇನು ಹೇಳಿದ್ರಿ?
ತೋರ್ಸಿ. ಯಾರು ಹೇಳಿದಾರ ನಿಮಗ? ನಿಮ್ಗೆ ಯಾರು ಹೇಳಿದಾರ?
ಫೋನ್ ಹಚ್ಚಿ DC ಕೇಳ್ರಿ, DC phone ಹಚ್ಚಿ ಮಾತು.
ನಿಮ್ಗೆ ಯಾರು ಹೇಳಿದಾರ? ನಿಮ್ಗ ನಾಳೆಗೆ ಆಮರಣ ಉಪವಾಸ ಸತ್ಯಾಗ್ರಹ ಅಂತ ಯಾರು ಆದೇಶ ಕೊಟ್ಟಿದಾರ ನಿಮ್ಗ? ಆದೇಶ ಯಾರು ಕೊಟ್ಟಿದಾರ ತಮಗ?
ಹಾ, ಯಾರು ಕೊಟ್ಟಾರ್ರಿ ನನಗೆ? ಯಾರು ಆದೇಶ?
ಯಾರು ಕೊಟ್ಟಿದಾರ ನಿಮ್ಗ?
ನನ್ನ ಆದೇಶ ಕೊಟ್ಟೇನ್ರಿ.
ಕೊಟ್ಟಿಲ್ಲ ಅಂದ್ರೆ ಹ್ಯಾಂಗ್ ಕೊಡ್ತೀರಿ ನೀವು ಇಲ್ಲಿ?
ಮನೆಗೆ ಕೊಡಕ್ ಬಂದೀನಿ, ಮನೆಗೆ ಕೊಡ್ತೇನ್ರಿ,
ಮನೆ ಕೊಡ್ರಿ, ಬೇಡ ಅಂದಾರ, ಮನೆ ಕೊಡಕ್ ಬೇಡ ಅಂದಾರ.
ಮನೆಗೆ ಕೊಡ್ತೀನಿ.
ರೇ ಮನೆ ಕೊಡಕ್ ಬೇಡ ಅಂದಾರ.
ಹಾ ಹಾ ಕೊಡ್ತೀನಿ ಆ ಟೈಮ್ನಾಗ.
ಕಿಡ್ನಾಪ್ ಊಟ ಕೂತಾರತ್ತೀರಿ
ಅದಕ್ಕೆ ನಾ ರಿಜೆಕ್ಟ್ ಯಾಕೆ ಆಗ್ಯದ ಅವ್ರಿಗೆ ಕೇಳ್ತೀನಿ ರೀ,
ಏನ್ ನೀವು
ಕೇಳೋಣ ಕೇಳೋಣ.
ಕೇಳ್ತೀನಿ. ನೀವ್ ಯಾಕೆ ಮಾತಾಡ್ತೀರಿ?
ನೀವು
ನಿಮ್ದೇನು ವೈಯಕ್ತಿಕ ಇದ್ರೊಳಗ್ರಿ?
ವೈಯಕ್ತಿಕ
ಹೌದು ಹೌದು ಹೌದು, ವೈಯಕ್ತಿಕ, ನೀವು ವೈಯಕ್ತಿಕ.
ವೈಯಕ್ತಿಕ ಅದ.
ಹೌದು, ಮತ್ತೆ ನೀವು ಕೊಡಂಗಿಲ್ಲ, ಉಪವಾಸಕ್ಕನ್ನತ್ತಿಲ್ಲ, ನೀವ್ ಯಾರು ಕೊಡಂಗಿಲ್ಲ?
ಅಲ್ರಿ, ಅವ್ರ ಅಂತಿಲ್ಲ, ಅವ್ರು ಕೊಟ್ಟಿಲ್ಲ ಅಂತ ಹೇಳಕತ್ಯಾರ.
ತಹಸೀಲ್ದಾರ್ ಅವ್ರ ಆದೇಶ ಐತೆ, ಉಪವಾಸ ಸತ್ಯಾಗ್ರಹ ಇಲ್ಲ, ಮನೆ ಕೊಡಕ್ ನಾವಿಲ್ಲ ಅಂತ.
ಓ, ನೀರಿನ ಹಾಕದ, ಕುಡಿ ನೀರಿನ ಹಾಕದ ನಾ ಕೇಳ್ಕೊತೀವ್ರಿ.
ಬರ್ರಿ ಅವ್ರು ಕೇಳೋಣ.
ಒಂದ್ ನಿಮಿಷ.
ಜನ ಕೂಡ್ರಪ್ಪ, ಕೂಡ್ರಿ.
ಏ ನೋಡ್ರಿ, ಓ ನೋಡ್ರಿ, ದಯವಿಟ್ಟು ಹೇಳ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇವೆಲ್ಲ ಇವ್ರದ್ದು ಮೊದ್ಲಿಂದ ಬಂದಿರ್ತಾವ ರೂಢಿ, ಕನ್ಫ್ಯೂಷನ್ ಮಾಡೋದು, ಡೈವರ್ಟ್ ಮಾಡೋದು ಮಾಡ್ತಾರ. ಏನ್ ತಲೆ ಕೆಡ್ಸ್ಕೋಬೇಡ್ರಿ. ಇದೇ ನನಗೆ ಹೊಸದಲ್ಲ, ಇದೇ ನಮ್ಗೆ ಹೊಸದಲ್ಲ, ನಮ್ ಕನ್ಫ್ಯೂಷನ್ ಮಾಡಿ ಮಾಡ್ತಿರ್ತಾರ.
ನೀವು 5 ಮಂದಿ ಇದು ಯಾರಿಗೂ ಹೊಸದಲ್ಲ, ನಮಗೂ ಹೊಸದಲ್ಲ, ನಿಮಗೂ ಹೊಸದಲ್ಲ. ಅಪ್ಪರ
ನೀವು
ಇಲ್ಲ
ಇಲ್ಲೇ ಬರ್ತಾರ್ರಿ ಅವರು. ಅಜ್ಜ ಇಲ್ಲೇ ಬರ್ತಾರೆ.
DC ಸಾಹೇಬರಿಗೆ ನಾನು ಮುಂಚೆನೆ ಹೇಳಿದೆ ಬಂದಾಗನ, ಪ್ರಮುಖರು ಯಾರಂದ್ರೆ ಒಂದ್ 5 ಮಂದಿ ಬರ್ತಾರೆ ಹೇಳಿದಾರೆ ಸಾಹೇಬ್ರು. ಇಲ್ಲೇ ಕರ್ಸಂದ್ರೆ ಇಲ್ಲೇ ಕರೆಸ್ತೀವಿ, ನಮ್ದೇನು ಅಭ್ಯಂತರ ಇಲ್ಲ.
ಇಲ್ಲೇ ಇಲ್ಲೇ ಸರ್, ಎಲ್ಲಾರು
ಆದ್ರೆ
ಮೊದಲ ತಹಸೀಲ್ದಾರ್ ಕರ್ಸ್ರಿ ಸರ್.
ಇಲ್ಲೇ ಕರ್ಸು, ಇಲ್ಲೇ ಕರ್ಸಿದ್ದಾರೆ.
ಸರ್ ಒಳಗ್ ಹೋಗಿ ಮಾತಾಡಿದ್ರ ಬ್ಯಾರೆ ಆಗ್ತದ್ರಿ, ನಮ್ಮ ಮ್ಯಾಲ ಸಂಶಯ ತೋರ್ತಾರ ಜನ, ಬೇಡ ಇಲ್ಲೇ ಮಾತಾಡ
ಸಾಹೇಬ್ರ, ತಹಸೀಲ್ದಾರ್ DC ಅವ್ರು ಬರ್ರಿ.
ಜನರ ಮುಂದೆ ಆಗ್ಲಿ ಸರ್.
ಇಲ್ಲಿ ಬರ್ತಾರೆ ತಹಸೀಲ್ದಾರ್ ಯಾರು
ಸರ್ ಸರ್ ಒಂದ್ ನಿಮಿಷ, ನಾವು ಇಲ್ಲಿ ಒಂದ್ ನಾಲ್ಕೈದು ಜನ ಮಾತಾಡ್ತೇವೆ, ಮಂದಿರ ಜನರಿಗೆ ಸಬ್ಜೆಕ್ಟ್ ತಿಳಿಲಿ, ಆಮೇಲೆ ಕರ್ಸಕ್ಕೆ
ಅಲ್ಲೇ ಅವ್ರಿಗೆ ಕೇಳೋದು, ಬಿಸಿಯವ್ರಿಗೆ ಕೇಳೋದು.
ಆಯ್ತು ಮಾತಾಡ್ರಿ.
ಬರ್ರಿ ಬರ್ರಿ
ಏ ಇಲ್ಲಿ ನೋಡ್ರಿ,
ಮಾತಾಡಿ ಮಾತಾಡಿ.
ನೀವು ಕೊಡ್ರಿ.
ಏ ಮಾಧ್ಯಮದವ್ರು ಇಲ್ಲಿ ನೋಡ್ರಿ ಸರ, ಸರ ನೋಡ್ರಿ, ಇದು ಎಷ್ಟು 2000 2024 ಮಾರ್ಚ್ 26
ಅದನ್ನ ನೀವು ಅಲ್ಲಿ ಸಂಬಂಧಪಟ್ಟ ಇಲಾಖೆ ಹಿಂದೋರಿ ಹಿಂದೋರಿ ಹಿಂದ್ ಬರ್ರಿ ಕಡೆ.
ಅಫಜಲ್ಪುರ್ ತಾಲೂಕಿನಲ್ಲಿ ಆಮರಣ ಉಪವಾಸ ಸತ್ಯಾಗ್ರಹ ಅಫಜಲ್ಪುರ್ ತಾಲೂಕಿನಾಗ 26 ಮಾರ್ಚ್ 2024 ಪರ್ಮಿಷನ್ ಅದ. ಅಫಜಲ್ಪುರ್ ತಾಲೂಕಿನಾಗ ಆಮರಣ ಉಪವಾಸ ಕೊಟ್ಟದ. ಸಾವಿರ ಬಂದ್ ಏನತ್ತಾರ, ನಾವ್ ಎಲ್ಲಿ ಪರ್ಮಿಷನ್ ಕೊಡಂಗಿಲ್ಲ ಅಂತಾರ. ಸಾವಿರ ಕುಡಿಯೋ ನೀರಿಗೆ ನಾವು ಪರ್ಮಿಷನ್ ಕೇಳಿ ನೀವು ಕೊಟ್ಟಿಲ್ಲ ಅಂತ ಮಾಹಿತಿ ಹೇಳ್ಬೇಡ್ರಿ. ನಿಮಗ ಅದು ಗಮನಕ್ಕೆ ಬಂದಿಲ್ಲ, ನೀವು ಪೇಪರ್ ಓದಂಗಿಲ್ಲ ಅಂತ ಹೇಳ್ರಿ, ನಾ ಪೇಪರ್ ತಂದು ಕೊಡ್ತೀನಿ ನಿಮಗ. ಇಲ್ಲ ಅಂತ ಬಾಯಿಲಿ ಹೇಳಕ್ ಹೋಗ್ಬೇಡ್ರಿ. ಆದ್ರೆ ನೀವು
ಈಗ ತಾಲೂಕು ಆಡಳಿತದವ್ರ ಇಲ್ಲ ಕೇಳ್ರಲ್ಲ, ಒಂದ್ ನಿಮಿಷ ಹಿಂದ್ ಸರ್ ಕೊಡ್ರಿ, ಎಲ್ಲ ದಯವಿಟ್ಟು ಹಿಂದ್ ಸರ್ ಕೊಡ್ರಿ.
ತಹಸೀಲ್ದಾರ್ ಅವ್ರು ಇವತ್ತು ಕೊಟ್ಟಿಲ್ಲ. ತಹಸೀಲ್ದಾರ್ ಅವ್ರು ನನ್ನ ಮಾತು ತಹಸೀಲ್ದಾರ್ ಅವ್ರು ನೋಡ್ರಿ, ನಾ ಹೇಳ್ತೀನಿ ಕೇಳ್ರಿ.
ಇಲ್ಲ ಇಲ್ಲ ಕೇಳ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ರಲ್ಲ ಸತೀಶ, ಒಂದ್ ನಿಮಿಷ ಕೇಳ್ರಿ. ಏನದ ನಿಮ್ದೀಗ?
ಬೆಳೆ ನಮಗ ಉಪವಾಸ ಸತ್ಯಾಗ್ರಹಕ್ಕೆ ನಾವು ಇವತ್ತ 3-4 ದಿನದ ಮುಂಚಿತವಾಗಿ ಕೊಟ್ಟಿದ್ದೆವು ಇಡೀ ಇಲಾಖೆ ಮುಖಾಂತರ.
ಅದನ್ನ ಅನುಮತಿ ಕೊಟ್ಟಿಲ್ಲ,
ಒಂದ್ ನಿಮಿಷ, ಯಾವಾಗ ಗೊತ್ತಾಯ್ತು? 11 ಗಂಟೆಗೆ ಗೊತ್ತಾಯ್ತು.
ಅದನ್ನ ಅನುಮತಿ ಕೊಟ್ಟಿಲ್ಲ,
ನಾವು ಸಾಫ್ಟ್ ಆಗಿ ಸರಿ ಹೇಳಿದೆವು, ಸರ್ ಹಿಂಗಾಗ್ಯದ ನಮಗೂ ಗೊತ್ತಿಲ್ಲ, ಒಮ್ಮೆ ನೀವು ಖುದ್ದಾಗಿ ಗೊತ್ತದ, ನಾವು ಸಹಕಾರ ಮಾಡ್ತೀವಿ.
ಅದು ಅನುಮತಿ ಇಲ್ಲ. ತಮ್ಮ ಮನವಿ ಕೊಡ್ಲಾಕ ತಹಸೀಲ್ದಾರ್ ಆದೇಶ ಮಾಡಿದಾರ.
ಅದು ಅವ್ರು ಹೇಳ್ತಾರ್ರಿ, ನಾವು ಮಾತಾಡ್ತೇವೆ. ನೀವು ನಾವು ಯಾವಾಗ ಮಾಡ್ಬೇಕು ಗೊತ್ತ? ನಾವು ವೈಲೆನ್ಸ್ ಮಾಡಿದಾಗ ನೀವು ಇದನ್ನ ಬಂದು ಹಿಂಗ್ ಮಾತಾಡಿದ್ರಾಯ್ತು, ಡಿಸ್ಕಷನ್ ಆಯ್ತು.
ಮಾತಾಡ್ರಿ. ಎಲ್ಲಿ ಕೇಳ್ರಲ್ಲ ಸತೀಶ್ ಅವ್ರ, ಸತೀಶ್ ಅವ್ರ, ಡೈವರ್ಷನ್ ನಾ ಏನ್ ಮಾಡಾಕ್ತಿಲ್ಲ, ನಾನ್ ಡೈವರ್ಷನ್ ನೋಡ್ಲಿ ಮಾಧ್ಯಮದವ್ರು ಅದಾರ,
ನೀವು ಡೈವರ್ಷನ್ ಮಾಡಬೇಡ್ರಿ ದಯವಿಟ್ಟು. ನೀವು ಮಾಡಾತ್ತೀರಿ, ಎಲ್ಲಾರು ನೋಡಕ್ ಮಾಧ್ಯಮ ಐತಿ ಇಲ್ಲಿ, ಮಾಧ್ಯಮ ಐತಿ. ನೋಡ್ರಿ, ಬೆಳಿಗ್ಗೆಯಿಂದ ಒಂದ್ ರೈತರಿಗೆ ಸಾಫ್ಟ್ ಆಗಿ ಶಾಂತಯುತವಾಗಿ ಬಂದವರಿಗೆ, ಶಾಂತಿಯುತ ಹೋರಾಟಕ್ಕೆ ಶಾಂತಿಯುತವಾಗಿ ಉಪವಾಸ ಸತ್ಯಾಗ್ರಹ ಬಂದವರಿಗೆ ಇದನ್ನ ಡೈವರ್ಟ್ ಮಾಡತ್ತಾರ್ರಿ, ಡೈವರ್ಟ್ ಮಾಡತ್ತಾರ
ಎಲ್ಲಾರು ಅದಾರ. ನೀವು ಕೇಳ್ರಲ್ಲ, ಏನ ಕಳ್ಸೋಣ ಏನ್ ಮಾಡೋಣ ಅದನ್ನ ಹೇಳ್ರಿ. ಈಗ ನನಗೆ ಜಾಸ್ತಿ ಮಾತಾಡೋ ಅವಶ್ಯಕತೆ ಇಲ್ಲ. ಏನ್ ಮಾಡ್ಬೇಕು ಅದನ್ನ ಹೇಳ್ರಿ.
ಈಗ ಅವ್ರ ಬರ್ಲಿ, ಅವ್ರ ಜೋಡಿ ಮಾತದ ನಮ್ಗೆ. ನೀವ್ ಯಾರು ಬರಾಕ್ ಹೋಗ್ಬೇಡ್ರಿ ದಯವಿಟ್ಟು.
ನನ್ಗೆ ಯಾಕೆ ಮಾತಾಡಕ್ತೀರಿ ನೀವು?
ನೀವೇ ರೀ ಬಂದವ್ರು, ನಾವು ನಿಮ್ ಕರ್ದಿಲ್ಲ ಸರ, ನಿಮ್ ಕರ್ದಿಲ್ಲ.
ಏ ಮತ್ ನೀವೇ ಹೇಳಿದ್ರಲ್ಲ DC ಅವ್ರು ಕರ್ಸ್ರಿ ಅಂತೇಳಿ.
ಸರ್ ದಯಮಾಡಿ ಕೂಡ್ರಿ ಸರ್.
ಕರ್ರಿ ಹಂಗಂದ್ರೆ ನೀವೇ ಕರ್ಕೊಂಬರೋರಿ.
ಸರ್ ಸರ್ 2 ನಿಮಿಷ ಬಿಡ್ರಿ, ಓ ಬಿಡ್ರಿ 2 ನಿಮಿಷ.
ಹೋಗ್ರಿ ಕರ್ಕೊಂಬರ್ರಿ,
ಏ ಕರಿತೀವ್ರಿ ಸರ, ಕರಿತೀವ್ರಿ, ಕರಿತೀವ್ರಿ.
ಹೋಗ್ರಿ
ಗೌಡ್ರ ಗೌಡ್ರ ಒಂದ್ ನಿಮಿಷ ಸರ್.
ನಾವು
ಓ ಕೂಡ್ರಿ, ಸರಿ ಕೂಡ್ರಿ.
ಎಲ್ಲಾರ ಆದೇಶ ಇಲ್ಲ ಅಂತ ಹೇಳ್ತೀವಿ, ಮತ್ತೆ ಅದನ್ನ ಮಾತಾಡೋದು ಅರ್ಥ ಏನಾರ?
ಅದೇ ಹೇಳಕತ್ತೀವ್ರಿ, ಅದೇ ಕರ್ಸತ್ತೆ ಹೇಳತ್ತೀವ ಅವ್ರು ಕರ್ಸಿ
ಅದೇ ನಾವೇನ್ ಹೇಳತ್ತೀವಿ ಮತ್ತ, ನಾವೇನ್ ಹೇಳತ್ತೀವಿ ಅದೇ ಹೇಳತ್ತೀವಿ, ಮುಂಜಾನೆ ಹಿಡ್ದು ಅದೇ ಹೇಳೋದು.
ಏ ನಾ ಏನ್ರಿ ಬೆಳಗಿಂದ ಹೇಳ್ತೀವಿ, ನೀವು ನಿಮ್ದ ಮಾತಾಡ್ತೀರಲ್ಲ.
ಈಗ ಬರ್ರಿ, ಈಗ ತಡ್ರಿ, ಕೂಡ್ರಿ ಎಲ್ಲಾರು, ದಯಮಾಡಿ ಕೂಡ್ರಿ ಮೀಡಿಯಾದವ್ರು ದಯಮಾಡಿ ಸರಿ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.